ಜನಸೇವೆಗಾಗಿ ಯುವ ನಾಯಕ ನಿರಂತರವಾಗಿ ಪರಿಶ್ರಮವನ್ನು ಹಾಕ್ತಾ ಇದ್ದಾರೆ. ಯುವ ಜನರ ಮನಗೆದ್ದಂತಹ ಜನನಾಯಕ ತನ್ನ ದೇಶ ಪ್ರೇಮವನ್ನ ಮೆರೆದಿದ್ದಾರೆ. ನಿರಂತರವಾಗಿ ಯುವಕರಿಗಾಗಿ ದುಡಿತಾ ಯುವ ಜನರ ಮನಗೆದ್ದಂತಹ ಜನನಾಯಕ ದೇಶ ಪ್ರೇಮವನ್ನ ಮೆರೆದಿದ್ದಾರೆ. ಸುಭದ್ರ chikkaballapura ಕ್ಕಾಗಿ ರಿಯಲ್ ಲೀಡರ್ ಪಣ ತೊಡ್ತಾ ಇದ್ದಾರೆ. ನಿರಂತರವಾಗಿ ಬಡ ಜನರ ಏಳಿಗೆಗಾಗಿ Raksha Ramaiah ಅವರು ನಿರಂತರವಾಗಿ ಶ್ರಮಿಸ್ತಿದ್ದಾರೆ. Raksha Ramaiah ರ ಜನಪರ ಕಳಕಳಿಗೆ chikkaballapura ಜನ ಫಿದಾ ಆಗಿದ್ದಾರೆ. ಇನ್ನು ಯುವಕರಿಗಾಗಿ ಉದ್ಯೋಗ ಮೇಳ ಬೆನ್ನಲ್ಲೇ ಬೃಹತ್ ತಿರಂಗ ಬೈಕ್ ರ್ಯಾಲಿ ಆಯೋಜನೆ ಮಾಡಿದ್ದಾರೆ. ಒಂದಿಲ್ಲೊಂದು ಜನಪರ ಸೇವೆಯಲ್ಲಿ Raksha Ramaiah ಅವರು ತೊಡಗಿಕೊಂಡಿದ್ದಾರೆ. chikkaballapura, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ಎಲ್ಲ ಭಾಗದ ಜನರ ಜನಮನವನ್ನ ಗೆದ್ದಿದ್ದಾರೆ. Raksha Ramaiah ಜೊತೆಯಲ್ಲಿ ತ್ರಿವರ್ಣ ಧ್ವಜವನ್ನ ಹಿಡಿದುಕೊಂಡು ಸಾವಿರಾರು ಯುವಕರು ಜನರು ಸಾಗಿದ್ದಾರೆ. ಇನ್ನು ಗಣರಾಜ್ಯೋತ್ಸವದ ವೈಶಿಷ್ಟ್ಯಗಳ ಕುರಿತು ಜನರಲ್ಲಿ Raksha Ramaiah ಅರಿವು ಮೂಡಿಸುತ್ತಿದ್ದಾರೆ.
ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಸಮಯದಲ್ಲಿ ನಮ್ಮ ದೇಶದ ಎಲ್ಲಾ ಕಡೆ ಆಯ್ತು, ಎಲ್ಲರೂ ಆಚರಿಸಿದ್ವಿ. ಅದಾದ್ಮೇಲೆ 26ನೇ ತಾರೀಕು ರಿಪಬ್ಲಿಕ್ ಡೇ ಬಂದಾಗ ಆ ಒಂದು ಎನರ್ಜಿ ಕಮ್ಮಿ ಇತ್ತು. ಅದೇ ಒಂದು ಕಾರಣಕ್ಕಾಗಿ ನಾವು ಮರಿಬೇಕಾಗಿರೋದೇ ಯಾವತ್ತೂ ನಮ್ಮ ಭಾರತ ದೇಶ, ಭಾರತ ಧ್ವಜ, ಅದು ನಮ್ಮ ಒನ್ ಎಲ್ಲರಿಗೂ. ಯಾವುದೇ ಒಂದು ಸಮಯದಲ್ಲಿ ನಮ್ಮ ಈ ಸಂವಿಧಾನವನ್ನು, ನಮ್ಮ ಈ ಭಾರತ ಧ್ವಜವನ್ನು ಉಳಿಸ್ಕೊಳ್ಬೇಕಾಗಿತ್ತು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ chikkaballapura ಇವತ್ತು ಡಿವೈನ್ ಸಿಟಿಯಿಂದ ಶುರು ಮಾಡಿ 3000 ಬೈಕು, 300-400 ಕಾರ್ಗಳಲ್ಲಿ ನಮ್ಮ ಭಾರತ ಧ್ವಜದ ಒಂದು ಮಹತ್ವದ ಒಂದು ತಿರಂಗ ರ್ಯಾಲಿನ ನೀವೆಲ್ಲ ಅಭಿನಂದನೆಗಳು ಹೇಳ್ತಾ ಬಹಳಷ್ಟು ಸಕ್ಸಸ್ ಮಾಡಿಕೊಟ್ಟು ನಮ್ಮ chikkaballapura ಜಿಲ್ಲೆಗೆ ಹೆಮ್ಮೆ ತರಿಸ್ಕೊಟ್ಟಿದ್ರಿ ನೀವೆಲ್ಲ. ನಮ್ಮ ಭಾರತ ದೇಶದಲ್ಲಿ 13% ಇವಾಗ ಸದ್ಯಕ್ಕೆ ರೂರಲ್ ಅನ್ಎಂಪ್ಲಾಯ್ಮೆಂಟ್ ಇದೆ. ಸಿಟಿ ಅನ್ಎಂಪ್ಲಾಯ್ಮೆಂಟ್ಗಳು 20% ಅಷ್ಟಿದೆ. ಎಲ್ಲಾ ಕಡೆ ಕ್ರೈಮ್ ರೇಟ್ಗಳು ಅನ್ಎಂಪ್ಲಾಯ್ಮೆಂಟ್ ರೇಟ್ಗೆ ಡೈರೆಕ್ಟ್ ಆಗಿ ಲಿಂಕ್ ಆಗಿರುತ್ತೆ. ನಮ್ಮ ಕರ್ತವ್ಯ ಏನಿಲ್ಲಿ, ನಮ್ಮ ಭಾರತದ ಯುವಕರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರದು. ಅವ್ರಿಗೆ ಒಳ್ಳೆ ಕೆಲಸ ಕೊಟ್ಟು, ಒಳ್ಳೆ ಧೈರ್ಯ ತೋರಿಸಿ, ಒಳ್ಳೆ ದಿಕ್ಕನ್ನು ತೋರಿಸಿ ನಮ್ಮೆಲ್ಲ ಯುವಕರನ್ನು ಒಂದೇ ರೀತಿಯಲ್ಲಿ, ಒಂದೇ ಧ್ವನಿಯಲ್ಲಿ, ಭಾರತ ಒಂದೇ, ನಾಮ ಒಂದೇ, ನಮ್ಮೆಲ್ಲರ ಒಂದು ಕರ್ತವ್ಯ ನಮ್ಮ ಭಾರತ ದೇಶದ ಒಂದು ಹಿತದಲ್ಲಿ ಕೆಲಸ ಮಾಡಿ ಅದು ಭಾರತ ದೇಶವನ್ನ ಈ ನಮ್ಮ ಜಾಗದಲ್ಲಿ, ಈ ನಮ್ಮ ವರ್ಲ್ಡ್ ಅಲ್ಲಿ ನಂಬರ್ 1 ಅಂತ ಮಾಡುವ ಕೆಲಸನೇ ನಮ್ಮೆಲ್ಲ ಒಂದು ಕರ್ತವ್ಯ ಇದೆ. ಈ ಜಾತಿ ಧರ್ಮ ಅಂತ ಹೇಳೋದು ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಇವತ್ತೇನು ಹೊಸದಲ್ಲ. ನೀವೆಲ್ಲ ನೋಡ್ಕೊಂಡ್ ಬಂದಿದ್ದೀರಿ. ಯಾರು ಇದಕ್ಕೆ ಬೀಳಕ್ ಹೋಗಬೇಡಿ, ಯಾಕಂದ್ರೆ ಅವರವರ ಒಂದು ಪರ್ಸನಲ್ ಕಾರ್ಯಕ್ಕೋಸ್ಕರ ಇವೆಲ್ಲ ಮಾಡ್ಕೊಂತಾರೆ. ಒಂದ್ಸಲ ಕಟ್ಟಿರ್ತಾರೆ ಅವ್ರು, ಅದನ್ನ ಬಿಟ್ಟು ಯಾವತ್ತೂ ಬೇರೆ ಮಾಡಲ್ಲ. ಅದಕ್ಕೆ ನಮ್ಮ ಫಸ್ಟ್ ಕರ್ತವ್ಯ ನಮ್ಮ ಯುವಕರ ಕಡೆ, ನಮ್ಮ ಎಲ್ಲ ತಂದೆ ತಾಯಿಯ ಕಡೆ, ಅದನ್ನ ನಾವು ನೋಡ್ಕೊಂಡು ನಮ್ಮ ಕರ್ತವ್ಯ ಮಾಡಿ ನಮ್ಮ ಒಂದು ಭಾರತ ದೇಶವನ್ನು, ನಮ್ಮ ಕರ್ನಾಟಕವನ್ನು ಎಲ್ಲ ಒಂದು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗಳಾಗಿರ್ಲಿ, ತಾಲೂಕುಗಳಾಗಿರ್ಲಿ, ಹೋಬಳಿಗಳಾಗಿರ್ಲಿ, ಇವೆಲ್ಲ ನಮ್ದು ಒಂದೇ ಕರ್ನಾಟಕ, ಒಂದೇ ಭಾರತ. ಮತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ನಮ್ಮ ಮಾನ್ಯ ಸಿಎಂಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು, DCM ಆದ ಶ್ರೀ DK Shivakumar ಸಾಹೇಬರ ನೇತೃತ್ವದಲ್ಲಿ ಈ ಒಂದು ತಿರಂಗ ರ್ಯಾಲಿಯನ್ನು ಹಮ್ಮಿಕೊಂಡು ಇವತ್ತು ಎಲ್ಲಾ ಯುವಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. chikkaballapura ಇನ ಎಲ್ಲಾ ನಾಯಕರು, ಆಂಜನಪ್ಪಣ್ಣನವರು, ಶ್ರೀಧರಣ್ಣನವರು, ಮತ್ತೆ ನಮ್ಮ ಎಲ್ಲ ನಾಯಕರು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳಿ ಧನ್ಯವಾದ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಾವಿರಾರು ಯುವಕರು ಈ ಒಂದು ತಿರಂಗ ರ್ಯಾಲಿಯಲ್ಲಿ ಭಾಗಿಯಾಗಿದ್ದರು. Raksha Ramaiah ಈಗಾಗಲೇ ಯುವ ನಾಯಕರು ಅಂತ ಕೂಡ ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸಾಕಷ್ಟು ಜನಸೇವೆಯನ್ನು ಮಾಡುವಂತಹ ಒಂದು ಉತ್ಸಾಹವನ್ನು ಕೂಡ ಹೊಂದಿದ್ದಾರೆ. ಇನ್ನು ನಿರಂತರವಾಗಿ ಅವರು ಜನಸೇವೆಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಇನ್ನು ಕಳೆದ ಕೆಲವಾರು ದಿನಗಳಿಂದ ಯುವಕರಿಗಾಗಿ ಕೆಲಸವನ್ನು ಕೊಡಿಸೋದಕ್ಕೆ ಅಂತ ಉದ್ಯೋಗ ಮೇಳಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ. ಇವತ್ತು ತಿರಂಗ ಒಂದು ಯಾತ್ರೆಯನ್ನು ಕೂಡ ಮಾಡಿದ್ದಾರೆ.
ಈ ಒಂದು ಸಮಯದಲ್ಲಿ ಎಲ್ಲಾ ಕಡೆ ಬಂದಾಗ ಆ ಒಂದು ಎನರ್ಜಿ ಕಮ್ಮಿ ಇತ್ತು. ಅದೇ ಒಂದು ಕಾರಣಕ್ಕಾಗಿ ನಾವು ಮರಿಬೇಕಾಗಿರೋದೇ ಯಾವತ್ತೂ ನಮ್ಮ ಭಾರತ ದೇಶ, ಭಾರತ ಧ್ವಜ, ಅದು ನಂಬರ್ 1 ನಮ್ಗೆ ಎಲ್ಲರಿಗೂ.